Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪವರ್ ಶೇರಿಂಗ್ ವಿಚಾರದಲ್ಲಿ ಸದ್ಯಕ್ಕಂತೂ ನಿರಾಳರಾಗಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದೀಗ ಮತ್ತಷ್ಟು ಆಕ್ಟಿವ್ ಆಗ್ತಾ ಇದ್ದಾರೆ. KC Venugopal ಜೊತೆಗೆ ವೇದಿಕೆಯನ್ನ ಹಂಚಿಕೊಳ್ಳಲಿಕ್ಕೆ ಸಿದ್ದರಾಮಯ್ಯ ಮುಂದಾಗಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಬೆನ್ನಿಗೆ KC Venugopal ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರಾ? ಎಲ್ಲವೂ ಹೈಕಮಾಂಡ್ ತೀರ್ಮಾನ ಅಂತ ಹೇಳಿ ಹೈಕಮಾಂಡ್ ಭುಜದ ಮೇಲೆ ತಮ್ಮ ಎಲ್ಲ ಭಾರಗಳನ್ನು ಹಾಕಿದ್ದಂಥ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಿಕ್ಕಿದ್ದು ಬಹಳ ದೊಡ್ಡ ಬೆಂಬಲ. KC Venugopal ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ ಸಿಎಂ. ಡಿಸೆಂಬರ್ 30, 31ರಂದು ಕೇರಳಕ್ಕೆ ತೆರಳುತ್ತಾ ಇದ್ದಾರೆ ಸಿದ್ದರಾಮಯ್ಯ. ದೆಹಲಿಯಲ್ಲಿ KC Venugopal ಜೊತೆಗೆ ಸಿಎಂ ಮಾತುಕತೆಯನ್ನು ಕೂಡ ಮಾಡಿದ್ರು. ದೆಹಲಿಯ ಪ್ರವಾಸದ ಬಳಿಕ ಕೇರಳಕ್ಕೆ ಪ್ರವಾಸವನ್ನು ಹೊರಟಿದ್ದಾರೆ. KC Venugopal ಅವರು ಆಯೋಜನೆ ಮಾಡಿರುವ ಕಾರ್ಯಕ್ರಮವೊಂದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನೋಡಿ, ಮುಖ್ಯಮಂತ್ರಿ ಬದಲಾವಣೆ ವಿಚಾರದಲ್ಲಿ ಹೈಕಮಾಂಡ್ ತೀರ್ಮಾನವೇ ಅಂತಿಮ, ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧ ಅಂಥೇಳಿ ಸಿಎಂ ಮತ್ತು DCM ಇಬ್ಬರೂ ಕೂಡ ಹೇಳ್ತಾ ಇದ್ರು. ಎಲ್ಲೋ ಒಂದು ಕಡೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಹೈಕಮಾಂಡ್ನ ಅಭಯ ಬಹಳ ದೊಡ್ಡ ಮಟ್ಟಕ್ಕಿದೆ ಅನ್ನೋದು ಅಲ್ಲಿಯೇ ಗೊತ್ತಾಗಿತ್ತು. ಇನ್ನು DK Shivakumar ಕೂಡ ಅದನ್ನೇ ಜಪ ಮಾಡ್ತಾ ಇದ್ರು, ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತ ಹೇಳಿ. ಆದರೆ ಹೈಕಮಾಂಡ್ ಎಲ್ಲೋ ಒಂದು ಕಡೆ DK ಶಿವಕುಮಾರ್ಗೆ ಅಭಯ ನೀಡಲಿಲ್ವಾ ಅನ್ನೋ ಪ್ರಶ್ನೆ ಇದೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಹೈಕಮಾಂಡ್ ಈ ಗೊಂದಲವನ್ನು ನಿವಾರಿಸುವಂಥ ಯಾವ ಇರಾದೆಗೂ ಹೋಗ್ತಾ ಇಲ್ಲ. ಯಾವ ಕಾರಣಕ್ಕೂ ಕೂಡ ಈ ಪವರ್ ಶೇರಿಂಗ್ ವಿಚಾರದಲ್ಲಿ ಹೈಕಮಾಂಡ್ ತಲೆ ಹಾಕಲ್ಲ, ಮೂಗು ತೋರಿಸಲ್ಲ, ಈ ವಿಷಯದಲ್ಲಿ ಎಂಟ್ರಾಗಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದೆ. ಸೊ ಹೀಗಾಗಿ ಸಿಎಂ ಸಿದ್ದರಾಮಯ್ಯ ಅವರನ್ನೇ ಮುಂದುವರಿಸುವಂಥ ಬಹಳ ದೊಡ್ಡ ಲೆಕ್ಕಾಚಾರವನ್ನು ಹೈಕಮಾಂಡ್ ಇಟ್ಟುಕೊಂಡಿದೆ. ಸೊ ಈ ಕಾರಣಕ್ಕಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ಒಂದು ಸ್ಪಷ್ಟವಾದ ತೀರ್ಮಾನವೂ ಕೂಡ ಹೊರಬೀಳಲಿದೆ. ಆ ತೀರ್ಮಾನ ಏನಾಗಿರುತ್ತೆ ಅಂದರೆ ಅದು ಕ್ಯಾಬಿನೆಟ್ ರೀಶಫಲ್ ಆಗಿರುತ್ತೆ ಅಂತ ಹೇಳಿ ಕೆಲವಷ್ಟು ಮೂಲಗಳು ಹೇಳ್ತಾ ಇದ್ದಾವೆ. ಕೆಲವಷ್ಟು ಮೂಲಗಳು ಅದನ್ನು ಖಚಿತವಾಗಿ ಹೇಳ್ತಾ ಇದ್ದಾವೆ, ಕ್ಯಾಬಿನೆಟ್ ರೀಶಫಲ್ ಆಗಬಹುದು ಅಂತ ಹೇಳಿ. ಒಂದು ವೇಳೆ ಕ್ಯಾಬಿನೆಟ್ ರೀಶಫಲ್ ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗೆದ್ದ ಹಾಗೆ, DK ಶಿವಕುಮಾರ್ಗೆ ಮತ್ತೆ ಅಲ್ಲಿಯೂ ಕೂಡ ನಿರಾಸೆ ಅಂತ ಅನಿಸುತ್ತೆ.